ಇನ್ನು ಈ ಬಾರಿ ಕರ್ನಾಟಕ ಲೋಕಸಭಾ ಕ್ಷೇತ್ರದಲ್ಲಿ ಅಂದ್ರೆ 28 ಲೋಕಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವ ಕ್ಷೇತ್ರಗಳಲ್ಲಿ shivamogga ಲೋಕಸಭಾ ಕ್ಷೇತ್ರ ಕೂಡ ಒಂದಾಗಿತ್ತು. ಬಿಜೆಪಿಯಿಂದ ಮಾಜಿ ಸಿಎಂ ಬಿಎಸ್ yadiyurappa ನವರ ಪುತ್ರ BY Raghavendra ಬಿಜೆಪಿಯಿಂದ ಕಣವನ್ನ ಪ್ರವೇಶ ಮಾಡಿದ್ರೆ, ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಅಖಾಡ ಪ್ರವೇಶ ಮಾಡಿದ್ರು. ಇನ್ನು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿದ್ದಂತ ಕೆಎಸ್ ಈಶ್ವರಪ್ಪನವರು ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಗೆಲುವು ಅನ್ನುವಂಥದ್ದು ಬಿಜೆಪಿ ಅಭ್ಯರ್ಥಿ BY Raghavendra ಅವರ ಪಾಲಾಗಿದೆ. BY Raghavendra ಅವರು ಈ ಬಾರಿ ಗೆಲ್ತಾರೆ ಅಂತ ಬಿಜೆಪಿ ಅಭ್ಯರ್ಥಿಗಳು ಮುಂಚೆನೆ ಸಂಭ್ರಮಾಚರಣೆಯನ್ನು ಶುರು ಮಾಡಿಕೊಂಡಿದ್ರು. ಮತ ಎಣಿಕೆ ಕೇಂದ್ರಕ್ಕೆ ಬಂದಿದ್ದು ಅಂದ್ರೆ ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಮಾತ್ರ. ಮೊದಲ ಸುತ್ತಿನಿಂದಲೂ ಕೂಡ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಂತ BY Raghavendra ಅವರು ಕೊನೆಗೂ ಕೂಡ shivamogga ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಗೆಲುವಿನ ಬಾವುಟವನ್ನ ಹಾರಿಸಿದ್ದಾರೆ. ಬರೋಬ್ಬರಿ 2,16,000ಕ್ಕೂ ಅಧಿಕ ಮತಗಳ ಅಂತರದಿಂದ ಗೀತಾ ಶಿವರಾಜ್ಕುಮಾರ್ ಅವರನ್ನ ಪರಾಭವಗೊಳಿಸಿದ್ದಾರೆ. BY Raghavendra, Geetha Shivarajkumar ನಡುವೆ ಈ ಬಾರಿ ನೇರ ನೇರ ಸ್ಪರ್ಧೆ ಏರ್ಪಡಬಹುದು ಅನ್ನುವಂತ ಲೆಕ್ಕಾಚಾರಗಳು ಇತ್ತು. ಯಾಕಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳು ತುಂಬಾನೇ ಚೆನ್ನಾಗಿ ವರ್ಕೌಟ್ ಆಗಿದ್ವು. ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ shivamogga ಗ್ರಾಮಾಂತರ, shivamogga ನಗರದಲ್ಲಿ ಬಿಜೆಪಿ ಗೆಲುವನ್ನ ಕಂಡಿದ್ರೆ, thirthahalli ಬಿಜೆಪಿ ಗೆಲುವನ್ನ ಕಂಡಿದ್ರೆ, ಶಿಕಾರಿಪುರದಲ್ಲಿ ಬಿಜೆಪಿಯನ್ನ ಗೆಲುವನ್ನ ಕಂಡಿದ್ರೆ, ಮೂರಲ್ಲಿ ಬಿಟ್ರೆ ಇನ್ನು ಮೂರಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಂಡಿತು. ಆ ಹಿನ್ನೆಲೆಯಲ್ಲಿ ಈ ಬಾರಿ ನೇರ ನೇರ ಸ್ಪರ್ಧೆ ಏರ್ಪಡಬಹುದು. BY Raghavendra ಅವರನ್ನ ಏನಾದ್ರೂ ಗೀತಾ ಶಿವರಾಜ್ಕುಮಾರ್ ಸೋಲಿಸ್ತಾರ? ಯಾಕಂದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು shivamogga ಲೋಕಸಭಾ ಕ್ಷೇತ್ರದಿಂದ ಅಖಾಡ ಪ್ರವೇಶ ಮಾಡಿದ್ರು. ಅಪ್ಪ ಮಕ್ಕಳ ಕುಟುಂಬ ರಾಜಕಾರಣಕ್ಕೆ ಬ್ರೇಕ್ ಹಾಕ್ತೇನೆ, ನಾನು ಗೆದ್ದು ಈ ಬಾರಿ ಪ್ರಧಾನಿ ಮೋದಿ ಅವರಿಗೆ ಜೈಕಾರವನ್ನ ಘೋಷಿಸ್ತೀನಿ, ಬೆಂಬಲವನ್ನ ಘೋಷಿಸ್ತೀನಿ ಅಂತ ಕೆಎಸ್ ಈಶ್ವರಪ್ಪನವರು ಮೊದಲಿನಿಂದಲೂ ಹೇಳ್ತಾ ಬರ್ತಾ ಇದ್ರು. ನಾನು BY Raghavendra ಅವರನ್ನ 2 ಲಕ್ಷ ಮತಗಳ ಅಂತರದಿಂದ ಸೋಲಿಸ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಕೆಎಸ್ ಈಶ್ವರಪ್ಪನವರು 2 ಲಕ್ಷ ಮತಗಳ ಅಂತರದಿಂದ ಸೋಲಿಸೋದು ಇರ್ಲಿ, ಅಷ್ಟು ಮತಗಳನ್ನ ಪಡೆದುಕೊಂಡಿಲ್ಲ. ಹಾಗಾಗಿ BY Raghavendra ಅವರು ಬಹಳ ಸುಲಭವಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರು ಕೂಡ ಬಹಳಷ್ಟು ಕಸರತ್ತನ್ನ ನಡೆಸಿದ್ರು. ಶಿಕ್ಷಣ ಸಚಿವರಾಗಿರುವಂತಹ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಕೂಡ ಅವರಿಗೆ ಪ್ರತಿಷ್ಠೆಯ ಕಣವಾಗಿತ್ತು ಈ ಬಾರಿಯ shivamogga ಲೋಕಸಭಾ ಕ್ಷೇತ್ರ. ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು 2 ಬಾರಿ shivamogga ಲೋಕಸಭಾ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿಯೂ ಕೂಡ ಇಲ್ಲಿರುವಂತ ಎಲ್ಲಾ ನಾಯಕರಿಗೂ ವಾರ್ನಿಂಗ್ ಮಾಡಿ ಹೋಗಿದ್ರು. ಗೀತಾ ಶಿವರಾಜ್ಕುಮಾರ್ ಅವರನ್ನ ಗೆಲ್ಲಿಸಲೇಬೇಕು, ಅವರ ಗೆಲುವಿಗೆ ಪ್ರತಿಯೊಬ್ಬರು ಶ್ರಮಿಸಲೇಬೇಕು ಅಂತ ವಾರ್ನಿಂಗ್ ಅನ್ನ ಕೊಟ್ಟು ಹೋಗಿದ್ರು. ಮಧು ಬಂಗಾರಪ್ಪನವರಿಗೂ ಕೂಡ ಸಚಿವ ಸ್ಥಾನದ ತೂಗುಗತ್ತಿ ನೇತಾಡ್ತಾ ಇತ್ತು. ಅದೆಲ್ಲದರ ನಡುವೆ BY Raghavendra ಅವರು ಗೆಲುವನ್ನ ಸಾಧಿಸಿದ್ದಾರೆ. ಮಧು ಬಂಗಾರಪ್ಪನವರು ಎಷ್ಟೇ ಪ್ರಯತ್ನವನ್ನ ಪಟ್ರು, ಎಷ್ಟೇ ಪ್ರಚಾರವನ್ನ ನಡೆಸಿದ್ರು, ಎಷ್ಟೇ ಸಮಾವೇಶವನ್ನ ನಡೆಸಿದ್ರು, ಸ್ಟಾರ್ ನಟ ನಟಿಯರನ್ನ ಕರೆದುಕೊಂಡು ಬಂದ್ರು ಕೂಡ BY Raghavendra ಅವರ ಸಮೀಪ ಹೋಗೋದಕ್ಕೆ ಕೂಡ shivamogga ದಲ್ಲಿ ಸಾಧ್ಯವಾಗಿಲ್ಲ. ಈ ಮೂಲಕ ಬಿಜೆಪಿಯ ಭದ್ರಕೋಟೆ shivamogga ಮತ್ತೊಮ್ಮೆ ಬಿಜೆಪಿಯ ಪಾಲಾಗಿದೆ. ಈ ಮೂಲಕ ಬಿಜೆಪಿ ತನ್ನ ಕ್ಷೇತ್ರವನ್ನ ಮತ್ತೊಮ್ಮೆ ಭದ್ರಪಡಿಸಿಕೊಂಡಿದೆ. BY Raghavendra ಅವರು ಈಗಾಗಲೇ ಗೆಲುವಿನ ಕೇಕೆಯನ್ನ ಹಾಕಿದ್ದು shivamogga ನಗರದಾದ್ಯಂತ ಸಂಭ್ರಮಾಚರಣೆ ಬಿಜೆಪಿ ಕಾರ್ಯಕರ್ತರಲ್ಲಿ ಮುಗಿಲು ಮುಟ್ಟಿದೆ. ಬೃಹತ್ ರೋಡ್ ಶೋ ಅನ್ನ ನಡೆಸೋದಕ್ಕೆ ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಸಿದ್ಧತೆ ಮಾಡಿಕೊಂಡು ರೋಡ್ ಶೋ ಅನ್ನ ನಡೆಸ್ತಾ ಇದ್ದಾರೆ ಕೂಡ. BY Raghavendra ಅವರು ಅದರಲ್ಲಿ ಭಾಗಿಯಾಗಿದ್ದಾರೆ. thirthahalli ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ಗ ಜ್ಞಾನೇಂದ್ರ ಅವರು ಕೂಡ ಭಾಗಿಯಾಗಿದ್ದಾರೆ. ಇನ್ನು ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಇನ್ನು BY Raghavendra ಅವರ ಪತ್ನಿ ತೇಜಸ್ವಿನಿ ಅವರು ಕೂಡ BY Raghavendra ಅವರಿಗೆ ಆರತಿ ಮಾಡುವ ಮೂಲಕ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ರು. ಒಟ್ನಲ್ಲಿ ನಾಲ್ಕನೇ ಬಾರಿ shivamogga ಲೋಕಸಭಾ ಕ್ಷೇತ್ರದಲ್ಲಿ BY Raghavendra ಅವರು ಗೆಲುವಿನ ನಾಗಲೋಟವನ್ನ ಮುಂದುವರಿಸಿದ್ದಾರೆ. ಈಗ ಎಲ್ರಿಗೂ ಕಾಡ್ತಾ ಇರುವಂತ ಪ್ರಶ್ನೆ, ಅದರಲ್ಲೂ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರಲ್ಲಿ ಜನತೆಯಲ್ಲಿ ಕಾಡ್ತಾ ಇರುವಂತ ಪ್ರಶ್ನೆ, BY Raghavendra ಅವರಿಗೆ ಈ ಬಾರಿ ಸಚಿವ ಸ್ಥಾನ ಏನಾದರೂ ಸಿಗಬಹುದಾ? ಒಂದ್ ವೇಳೆ NDA ನೇತೃತ್ವದಲ್ಲಿ ಮೈತ್ರಿ, NDA ಅಂದ್ರೆ ಬಿಜೆಪಿ ನೇತೃತ್ವದ NDA ಸರ್ಕಾರವನ್ನ ರಚನೆ ಮಾಡಿದ್ರೆ ಅದರಲ್ಲಿ BY Raghavendra ಅವರಿಗೆ ಸಚಿವ ಸ್ಥಾನ ಸಿಗ್ಬೋದಾ? ಯಾಕಂದ್ರೆ ಕಳೆದ ಬಾರಿಯ ಸಚಿವ ಸ್ಥಾನ ಸಿಗುವ ಸಾಧ್ಯತೆಗಳು ಇತ್ತು ಅನ್ನುವಂತ ಲೆಕ್ಕಾಚಾರಗಳು ಇದ್ವು. BY Raghavendra ಅವರ ಹೆಸರು ಸಚಿವ ಸ್ಥಾನದಲ್ಲಿ ಮುನ್ನೆಲೆಗೆ ಬಂದಿತ್ತು. ಆದ್ರೆ ಈ ಬಾರಿಯೂ ಕೂಡ 2 ಲಕ್ಷ ಮತಗಳ ಅಂತರದಿಂದ ಗೆದ್ದಿರೋದ್ರಿಂದ, ಅದರಲ್ಲೂ ನಾಲ್ಕನೇ ಬಾರಿಗೆ ಗೆಲುವನ್ನ ಸಾಧಿಸಿರೋದ್ರಿಂದ ಈ ಬಾರಿ ಸಚಿವ ಸ್ಥಾನ ಸಿಗುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಇನ್ನು shivamogga ಲೋಕಸಭಾ ಕ್ಷೇತ್ರದಲ್ಲಿ BY Raghavendra ಅವರು ಕೈಗೊಂಡಿದ್ದಂತಹ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಈ ಬಾರಿ ಅವರ ಕೈ ಹಿಡಿದಿದೆ ಅಂದ್ರೆ ತಪ್ಪಾಗೋದಿಲ್ಲ. ವಿಮಾನ ನಿಲ್ದಾಣ ಆಗಿರ್ಬೋದು, ಜೋಗ ಜಲಪಾತದಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿರ್ಬೋದು, ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ರೈಲ್ವೆ ಅಭಿವೃದ್ಧಿ ಆಗಿರ್ಬೋದು, ಹೀಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿದ್ರು. ಇದು ಕೂಡ ಅವರಿಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ. ಗೀತಾ ಶಿವರಾಜ್ ಕುಮಾರ್ ಅವರು ಎಷ್ಟೇ ಮತಯಾಚನೆಯನ್ನ ಮಾಡಿದ್ರು ಕೂಡ shivamogga ದ ಮತದಾರರು ಅವರಿಗೆ ಮತ ಹಾಕುವಲ್ಲಿ ಹಿನ್ನಡೆಯನ್ನ ಅಂದ್ರೆ ಹಿಂದೇಟನ್ನ ಹಾಕಿದ್ರಿಂದ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ್ತೆ ಈ ಬಾರಿ ಚುನಾವಣೆಯಲ್ಲಿ ಹಿನ್ನಡೆಯಾಗಿದೆ. 2014ರಲ್ಲಿ ಯಾವ ಚಿತ್ರಣವಿತ್ತು ಅದೇ ಚಿತ್ರಣ ಈ ಬಾರಿಯೂ ನಿರ್ಮಾಣವಾಗಿದೆ.